ಹಾಯ್ ಫ್ರೆಂಡ್ಸ್, ಇವತ್ತು ಮತ್ತೆ ನ್ಯೂ ಸ್ಟಾಕ್ ಬಂದಿದೆ. ಸೊ ಸ್ಯಾರೀಸ್ಗಳು ಇವಾಗ ನ್ಯೂ ಸ್ಟಾಕ್ ಬಂದಿದೆ. ಯಾರಿಗಾದ್ರೂ ಬೇಕಂದರೆ ನ್ಯೂ ಡಿಸೈನ್ಸ್ ಬಂದಿದೆ. ಸೊ ತುಂಬ ಟ್ರೆಂಡಲ್ಲಿರುವಂತಹ, ಇನ್ಸ್ಟಾಗ್ರಾಮ್ ಪೇಜ್ಗಳಲ್ಲೆಲ್ಲ ತುಂಬ ಟ್ರೆಂಡಲ್ಲಿದೆ ಈ ಸ್ಯಾರೀಸು. ತಮಿಳ್ನಾಡಲ್ಲಿ, ಆಂಧ್ರದಲ್ಲೆಲ್ಲ ತುಂಬ ಫೇಮಸ್ ಆಗಿದೆ. ಇವಾಗ ತುಂಬ ಟ್ರೆಂಡಿಂಗಲ್ಲಿ ನಡೀತಾ ಇದೆ ಈ ಥರ ಸ್ಯಾರೀಸ್ ಎಲ್ಲ. ಫಂಕ್ಷನ್ ವೇರ್ ಅದು ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ನ್ಯೂ ಸ್ಟಾಕ್ ಬಂದಿದೆ. ಯಾರಾದರೂ ಬೇಕಂದರೆ ಪರ್ಚೇಸ್ ಮಾಡ್ಕೋಬೋದು. ಹಾಗೆ ನೋಡಿ, ಯಾರಾದರೂ ಸಿಂಪಲ್ಲಾಗಿ ರಿಸೆಪ್ಷನ್ ಸ್ಯಾರೀಸು ಏನಾದರೂ ಬೇಕು ಅಂದರೆ, ತುಂಬ ವೆಯ್ಟ್ ಇದೆ. ಹಾಗೆ ಸ್ಯಾರಿ ಕೂಡ ತುಂಬ ಚೆನ್ನಾಗಿದೆ. ಈ ರೀತಿ ಫುಲ್ ನ್ಯೂ ಸ್ಟಾಕ್ ಬಂದಿದೆ, ಎಲ್ಲ ಹೊಸ ಸ್ಟಾಕ್. ಹಾಗೆಯೇ ಇಲ್ಲಿ ನೋಡಿ, ಒಂದು ಸಿಂಪಲ್ ಸ್ಯಾರಿ ಒಂದಿದೆ. ಅದು ಎಷ್ಟು ಚೆನ್ನಾಗಿದೆ ಅಂದರೆ, ನಾವು ಅದಕ್ಕೆ ಆಪೋಸಿಟ್ ಬ್ಲೌಸು. ಇದು ಪ್ಲೈನ್ ಸ್ಯಾರಿ. ಹಾಗೆ ಇದಕ್ಕೆ ನೋಡಿ, ಈ ರೀತಿ ಎಂಬ್ರಾಯ್ಡ್ರು ಬ್ಲೌಸ್ ಬರುತ್ತೆ. ತುಂಬ ಚೆನ್ನಾಗಿರುತ್ತೆ. ಓಪನ್ ಮಾಡಿ ಕೂಡ ತೋರಿಸ್ತೀನಿ ನಿಮಗೆ ಒಂದು. ನೋಡಿ, ಇದು ಆಪೋಸಿಟ್ ಕಲರ್ ನಮಗೆ ಬ್ಲೌಸ್ ಪೀಸ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಬರುತ್ತೆ. ಇದು ಸ್ಲೀವ್ಗೆ ಬರುತ್ತೆ. ಹಾಗೆ ಸ್ಯಾರಿ ಕೂಡ ಈ ರೀತಿ ಬರುತ್ತೆ. ಪ್ಲೈನ್ ಸ್ಯಾರಿ ತುಂಬ ಚೆನ್ನಾಗಿರುತ್ತೆ. ಸ್ಮೂತಾಗಿ ನಾವು ನೆರಿಗೆ ಯಾವ ರೀತಿ ಹಾಕೋತೀವೋ ಅದೇ ರೀತಿಯೇ ಕೂರುತ್ತೆ. ತುಂಬ ಚೆನ್ನಾಗಿದೆ ಕ್ವಾಲಿಟಿ ಮೆಟೀರಿಯಲ್ಸು. ಯಾರಿಗಾದ್ರೂ ಬೇಕಾದರೆ ನಾನು ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ, ವಾಟ್ಸಪ್ ಮಾಡಿ. ವಾಟ್ಸಪ್ ಮಾಡಿ ಯಾವ ಸೀರೆ ಬೇಕೋ ಅದನ್ನು ಸ್ಕ್ರೀನ್ಶಾಟ್ ಹಾಕಿ. ಹಾಗೆ ಅದೇ ಕಲರಲ್ಲಿ, ಅದೇ ಡಿಸೈನಲ್ಲಿ ಬೇರೆ ಕಲರು. ಇದು ಎರಡೇ ಕಲರೇ ಸಿಗೋದು. ಸೊ ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಇದು ಕೂಡ ಆಪೋಸಿಟ್ ಕಲರು ತುಂಬ ಚೆನ್ನಾಗಿರುತ್ತೆ. ಸಿಂಪಲ್ ಫಂಕ್ಷನ್ಗಾಗಲಿ ಅಥವಾ ಎಲ್ಲಾದರೂ ಹೋಗುವಾಗ ಸಿಂಪಲ್ಲಾಗಿ ಉಟ್ಕೋಬೇಕು ಅಂದರೆ ಫಾಸ್ಟಾಗಿ ತುಂಬ ಚೆನ್ನಾಗಿರುತ್ತೆ ಈ ಡಿಸೈನ್ ಕೂಡ. ಹಾಗೆ ಇದು ಒಂದು ಸ್ಯಾರಿ ನೋಡಿ, ಇಲ್ಲಿ ನಮಗೆ ಪಿಂಕ್ ಬರುತ್ತೆ. ಇದು ನಿಮಗೆ ರೆಡ್ ಥರ ಕಾಣಿಸ್ತಾ ಇದೆಯಾ ಹೇಗೆ? ಇದು ಪಿಂಕ್, ಹಾಗೆ ಯೆಲ್ಲೋ ಬರುತ್ತೆ. ಮಿಡಲಲ್ಲಿ ಗೋಲ್ಡ್ ಜರಿ ಬರುತ್ತೆ. ಹಾಗೆ ಇಲ್ಲಿ ಬ್ಲ್ಯಾಕ್ ಬರುತ್ತೆ. ತುಂಬ ಚೆನ್ನಾಗಿದೆ ಸ್ಯಾರಿ. ತುಂಬ ಸಿಂಪಲ್ಲಾಗಿ, ತುಂಬ ಸ್ಮೂತಿಯಾಗಿ ಬಟ್ಟೆ ಇಟ್ಕೊಂಡ್ರೇ ಗೊತ್ತಾಗುತ್ತೆ ನಮಗೆ ಕ್ವಾಲಿಟಿ ಯಾವ ಥರ ಇದೆ ಅಂತ ಹೇಳಿ. ಇದು ಒಂದು ಡಿಸೈನ್. ಇದು ಸಿಂಗಲ್ ಪೀಸ್ ಬಂದಿದೆ. ಸೊ ಇದರಲ್ಲಿ ಕಲರ್ಸ್ ನಾನು ಇದೊಂದೇ ಕಲರ್ಸ್ ತೊಗೊಂಡು ಬಂದೆ. ತುಂಬ ಚೆನ್ನಾಗಿತ್ತು ಈ ಕಲರ್ ಅಂತ ಹೇಳಿಬಿಟ್ಟು. ಯಾರಿಗಾದ್ರೂ ಬೇಕು ಅಂದರೆ ಇದನ್ನು ಸ್ಕ್ರೀನ್ಶಾಟ್ ತೊಗೊಳ್ಳಿ. ಜಸ್ಟ್ ಇದು 700. ಹಾಗೆ ನಿಮಗೆ ನ್ಯೂ ಡಿಸೈನ್ ಅಂತ ಹೇಳಿದ್ದೀನಲ್ಲ, ನ್ಯೂ ಸ್ಟಾಕ್, ನ್ಯೂ ಡಿಸೈನ್ಸ್. ನೋಡಿ, ಇದಂತೂ ತುಂಬ ಟ್ರೆಂಡಲ್ಲಿ ನಡೀತಾ ಇದೆ ಇವಾಗ. ತುಂಬ ಚೆನ್ನಾಗಿರುತ್ತೆ ಫಂಕ್ಷನ್ ವೇರ್ ಸ್ಯಾರೀಸು. ನೋಡಿ ಇದು.
ನೋಡಿ, ಈ ಥರ ಫುಲ್ ನಮಗೆ ಟಿಶ್ಯೂ ಸ್ಯಾರೀಸ್ ಥರ ಬರುತ್ತೆ, ಟಿಶ್ಯೂ ಥರನೇ ಬರುತ್ತೆ. ಸೊ ನಮಗೆ ಟಿಶ್ಯೂ ಸ್ಯಾರಿ ಅಂತಲೇ ಕರೀತಾರೆ. ಹಾಗೆ ಇದು ನಮಗೆ ಈ ಥರ ಕಲರ್ಸ್ ಇದೆ. ಇದರಲ್ಲಿ ಒಂದು 5 ಕಲರ್ಸ್ ಏನೋ ಇದೆ. ತುಂಬ ಚೆನ್ನಾಗಿರುತ್ತೆ, ಫಂಕ್ಷನ್ಗಂತೂ ತುಂಬ ಲುಕ್ ಕೊಡುತ್ತೆ. ಫುಲ್ ಸ್ಯಾರಿ ಈ ಥರ ಬರುತ್ತೆ ಪ್ಲೇನಲ್ಲಿ. ಹಾಗೆ ಮಿಡಲ್ ಮಿಡಲ್ ಈ ಥರ ಸ್ಟೋನ್ಸ್ ಬರುತ್ತೆ. ಬಾರ್ಡರ್ ಮಾತ್ರನೇ ಈ ರೀತಿ ನಮಗೆ ಬರುತ್ತೆ ಸ್ಟೋನ್ಸು. ಹಾಗೆ ಬ್ಯಾಕ್ ಸೈಡ್ ಈ ಥರ ಬರುತ್ತೆ. ಫುಲ್ ಸ್ಯಾರಿ ತುಂಬ ಚೆನ್ನಾಗಿದೆ. ರನ್ನಿಂಗಲ್ಲೇ ಬ್ಲೌಸ್ ಬರುತ್ತೆ. ನಿಮಗೆ ಬೇಕು ಅಂದರೆ ಇದಕ್ಕೆ ನೀವು ವೈಟ್ ಬ್ಲೌಸ್ ಕೂಡ ನೀವು ಸ್ಟಿಚ್ ಮಾಡ್ಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ. ಇದು ರೇಟ್ ಬಂದುಬಿಟ್ಟು 850. ತುಂಬ ಕಡೆ ಇದಂತೂ ತುಂಬ ರೇಟಲ್ಲಿದೆ. ತುಂಬ ಈಗ 1,500, 2,000, 3,000 ಆ ಥರ ಕೂಡ ಮಾಡ್ತಾಯಿದ್ದಾರೆ. ಇನ್ಸ್ಟಾಗ್ರಾಮ್ಗಲ್ಲೇ ಆಗಿರ್ಬೋದು, ಶಾಪಲ್ಲೇ ಆಗಿರ್ಬೋದು. ಸೊ ಇಲ್ಲಿ ನಮಗೆ ನಾವು ಹೋಲ್ಸೇಲಲ್ಲಿ ನಮ್ಮ ಸೇಲ್ ಮಾಡೋದ್ರಿಂದ ನಿಮಗೆ ಕಮ್ಮಿ ಹಾಕ್ತಾಯಿದ್ದೀನಿ. ಯಾರಿಗಾದ್ರೂ ಬೇಕು ಅಂದರೆ ಸ್ಕ್ರೀನ್ಶಾಟ್ ತೊಗೊಳ್ಳಿ. ನೋಡಿ, ಅದರಲ್ಲೇ ನಮಗೆ ಇನ್ನೊಂದು ಕಲರ್ ಬರುತ್ತೆ. ಇದು ಒಂದು ಕಲರು, ಹಾಗೆ ಸೇಮ್ ಬರುತ್ತೆ, ಎಲ್ಲ ಒಂದೇ ಥರನೇ. ಹಾಗೆ ಇದೊಂದು ಪರ್ಪಲ್ ಕಲರು, ಹಾಗೆ ಇದೊಂದು ಆ್ಯಂಡ್ ಇದು ಗ್ರೀನ್. ಹಾಗೆ ನೋಡಿ ಇದು, ಹಾಗೆ ನಮಗೆ ಇದು 6 ಕಲರ್ಸ್ ಏನೋ ತೊಗೊಂಡು ಬಂದಿದ್ದೀನಿ. ಇದು ನಮಗೆ ಇದು ಸ್ವಲ್ಪ ಪಿಂಕ್ ಬರುತ್ತೆ, ರೆಡ್ ಥರ ಕಾಣಿಸ್ತಾ ಇದೆ, ಆದರೆ ಪಿಂಕ್ ಬರುತ್ತೆ ಅದು ಸ್ವಲ್ಪ. ಇದು ಪರ್ಪಲ್ಲು, ಹಾಗೆ ಡಾರ್ಕ್ ಬ್ಲೂ. ಹಾಗೆ ನೋಡಿ ಇದೊಂದು ನಮಗೆ ಪೀಚ್ ಮಿಲ್ಕ್ ಕ್ರೀಮ್ ಥರ ಬರುತ್ತೆ, ಪೀಚ್ ಕಲರ್. ಸೊ ಇದಿಷ್ಟು 6 ಕಲರ್ಸ್ ಇದೆ. ಯಾರಿಗಾದ್ರೂ ಬೇಕು ಅಂದರೆ ಕಲರ್ಸನ್ನು ಸ್ಕ್ರೀನ್ಶಾಟ್ ತೊಗೊಳ್ಳಿ. ಮತ್ತು ಇದು ಆಫರ್ ಮತ್ತೆ ನಿಮಗೆ ಸಿಗೋದಿಲ್ಲ. ಮತ್ತು ನಿಮಗೆ ಜಾಸ್ತಿ ಶಾಪಲ್ಲೂ ತುಂಬ ರೇಟ್ ಇದೆ ಇದೆಲ್ಲ. ನಮ್ಮ ಇನ್ಸ್ಟಾಗ್ರಾಮ್ ಐಡಿಯಲ್ಲೂ ಕೂಡ ಫಾಲೋ ಮಾಡಿ, ನೀವು ಫಾಲೋ ಮಾಡಿ. ಹಾಗೆ ನೀವು ಅಲ್ಲಿ ಕೂಡ ಕಾಮೆಂಟ್ ಹಾಕಿ, ಅಲ್ಲಿ ಕೂಡ ನಿಮಗೆ ನಂಬರ್ ಸಿಗುತ್ತೆ, ವಾಟ್ಸಪ್ ನಂಬರು, ಅದಕ್ಕೆ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಸ್ಕ್ರೀನ್ಶಾಟ್ನ ಕಳಿಸಿ, ನೀವು ಆನ್ಲೈನ್ ಪೇಮೆಂಟ್ ಮಾಡಿ, ಆ ನಂತರ ಅಡ್ರೆಸ್ ಎಲ್ಲ ಕಳಿಸ್ಬೇಕಾಗುತ್ತೆ. ನಾವು ನಿಮಗೆ ಕೊರಿಯರ್ ಮೂಲಕ ಕಳಿಸ್ತೀವಿ. ಸೊ ಯಾವ್ದು ಬೇಕೋ ಪಟ ಪಟ ಅಂತ ಸ್ಕ್ರೀನ್ಶಾಟ್ ತೊಗೊಂಡು ಕಳಿಸಿ. ಫಾಲೋವರ್ಸ್ನ ನೋಡಿ ಪರ್ಚೇಸ್ ಮಾಡ್ಕೊಳ್ತಾ ಇರಬೇಡಿ ಎಲ್ಲರೂ. ಜಾಸ್ತಿ ಫಾಲೋವರ್ಸ್ ಇರೋ ಕಡೆ ಸ್ಯಾರಿಗಳಿಗೂ ಹೆಂಗೆ ಇದ್ದರೂ ತೊಗೋತೀರಾ. ಸೊ ತುಂಬ ಫಾಲೋವರ್ಸ್ ಇರೋ ಕಡೆ ಚೀಪಾಗಿರೋ ತೊಗೊಂಡು ಬಂದು ಕಾಸ್ಟ್ಲಿಯಾಗಿ ಇಟ್ಟರು, ಪ್ರೈಸ್ ಜಾಸ್ತಿ ಇಟ್ಟರು ಕೂಡ ಅದನ್ನು ಲೈಕ್ ಮಾಡಿ ತೊಗೋತಾರೆ. ಬಟ್ ಮಿಡಲ್ ಕ್ಲಾಸಲ್ಲಿ ಏನೋ ಒಂದು ಬಿಸ್ನೆಸ್ ಮಾಡಬೇಕು ಅಂತ ಮಾಡಿ ಅದಕ್ಕೊಂದು ಇನ್ನೂ ಕಮ್ಮಿನೇ ಪ್ರೈಸ್ ಇಟ್ಟಿದ್ರು ಕೂಡ, ಆದರೆ ಅದೇ ಜಾಸ್ತಿ ಅಂತನೋ ಇಲ್ಲ ನಂಬಿಕೆ ಇಲ್ಲ ಅಂತನೋ ಗೊತ್ತಿಲ್ಲ, ತುಂಬ ಜನ ತೊಗೊಳ್ಳೋದೇ ಇಲ್ಲ, ಆರ್ಡರ್ ಮಾಡೋದೇ ಇಲ್ಲ. ದಯವಿಟ್ಟು ಆ ಥರ ಮಾಡಬೇಡಿ. ಯಾರಾದರೂ ಪ್ರಯತ್ನ ಮಾಡಿ ಮುಂದೆ ಬರಬೇಕು ಅಂತ ಟ್ರೈ ಮಾಡ್ತಾಯಿದ್ರೆ ಪ್ಲೀಸ್ ಸಹಾಯ ಮಾಡಿ, ಹೆಲ್ಪ್ ಮಾಡಿ, ಪ್ರೋತ್ಸಾಹ ಮಾಡಿ, ಪರ್ಚೇಸ್ ಮಾಡಿ, ನಂಬಿಕೆ ಇಟ್ಟು ಪೇ ಮಾಡಿ. ನಿಮ್ಗೆ ಖಂಡಿತವಾಗ್ಲೂ ಕೊರಿಯರ್ ಮಾಡ್ತೀವಿ. ನೋಡಿ, ಇದು ಒಂದು ಸ್ಯಾರಿ. ಇದು ಅಷ್ಟೇ ಸ್ಮೂತ್ ಕ್ವಾಲಿಟಿ. ಇದು ನಮಗೆ ಬ್ಲೌಸ್ ಬರುತ್ತೆ ನೋಡಿ, ಈ ರೀತಿ ಬ್ಲೌಸ್ ಬರುತ್ತೆ. ಇದು ಪಲ್ಲು ಬರುತ್ತೆ. ಹಾಗೆ ಸ್ಯಾರಿ ಫುಲ್ ಈ ರೀತಿ ಬರುತ್ತೆ ನೋಡಿ. ಇದು ಸ್ಯಾರಿ, ಇದು ಬಾರ್ಡರು. ಯಾರಿಗಾದ್ರೂ ಬೇಕು ಅಂದರೆ, ನಿಮಗೆ ಆರ್ಡರ್ ಮಾಡಬೇಕು ಅಂದರೆ, ಏನಾದರೂ ನೀವು ಒಂದು ವೇಳೆ ಪ್ರೈಸ್ ಗೊತ್ತಾಗಿಲ್ಲ ಅಂದರೆ ಸ್ಕ್ರೀನ್ಶಾಟ್ ಹಾಕಿ ಕಳಿಸಿ. ಆ ಪ್ರೈಸ್ ನಾನು ಮತ್ತೆ ಮೆನ್ಷನ್ ಮಾಡ್ತೀನಿ ನಿಮಗೆ. ನಾ ಇನ್ಸ್ಟಾಗ್ರಾಮಲ್ಲಿ ಸ್ಯಾರೀಸು ಮೆನ್ಷನ್ ಮಾಡಿ ಹಾಕಿರ್ತೀನಿ, ಅಲ್ಲೂ ಚೆಕ್ ಮಾಡ್ಕೋಬೋದು. ದೀಪಲಕ್ಷ್ಮಿ ಸ್ಯಾರೀಸ್ ಕಲೆಕ್ಷನ್ ಅಂತ ಇರುತ್ತೆ ಇನ್ಸ್ಟಾಗ್ರಾಮ್ ಐಡಿ. ಪ್ಲೀಸ್ ಅಲ್ಲೂ ಹೋಗಿ ಸಪೋರ್ಟ್ ಮಾಡಿ. ಹಾಗೆ ಆದಷ್ಟು ಶೇರ್ ಮಾಡಿ. ಯಾವುದಾದ್ರೂ ಬೇಕು ಅಂದರೆ ಅದನ್ನು ಸ್ಕ್ರೀನ್ಶಾಟ್ ತೊಗೊಳ್ಳಿ. ತುಂಬ ಚೆನ್ನಾಗಿದೆ ಪೀಕಾಕ್ ಡಿಸೈನ್ ಇದು. ಹಾಗೆ ಎಲಿಫೆಂಟ್ಸ್ ಇದೆ, ಬಾರ್ಡರ್ ಇದು. ಸೇಮ್ ಸ್ಯಾರಿಯಲ್ಲಿ ಇನ್ನೊಂದು ಕಲರು, ಇದು ಕೂಡ same design, same print, colour change ಇದೆ. ಹಾಗೆ ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ ಸ್ಯಾರಿ. ತುಂಬ ವೆಯ್ಟಾಗಿ ತುಂಬ ಚೆನ್ನಾಗಿದೆ. ಡಿಸೈನ್ ಕೂಡ ಅಷ್ಟೇ ನೋಡಿ, ಈ ರೀತಿ ಚಿಕ್ಕ ಚಿಕ್ಕ ಬುಟ್ಟಾಸ್ ಬಂದಿದೆ ಸ್ಯಾರಿ. ರಿಸೆಪ್ಷನ್ಗೂ ತುಂಬ ಚೆನ್ನಾಗಿರುತ್ತೆ. ಹಾಗೇ ಏನಾದರೂ ಫಂಕ್ಷನ್ಗೆ ನಾವೇ ರೆಡಿ ಆಗಬೇಕು, ನಮ್ಮ ಮನೆಗಳಲ್ಲಿ ಯಾವುದಾದ್ರೂ ಫಂಕ್ಷನ್ ಇದೆ ಅಂದರೆ ಅದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಬ್ಲೌಸ್ ಕೂಡ ಅಷ್ಟೇ ಪ್ಲೈನಲ್ಲಿ ಬರುತ್ತೆ, ನಾವೇನಾದರೂ ವರ್ಕ್ ಮಾಡಿಸ್ಬೋದು. ನೋಡಿ, ರೇಷ್ಮೆ ಸೀರೆಗೆ ಬ್ಲೌಸ್ ಬರುತ್ತಲ್ಲ, ಆ ರೀತಿಯೇ ಬ್ಲೌಸ್ ಇದೆ. ಇದಕ್ಕೂ ಕೂಡ ನಾವು ವರ್ಕ್ ಮಾಡಿಸಿದ್ರೆ ಅಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಪ್ಲೈನ್ ಇದೆ ಬ್ಲೌಸು. ಹಾಗೆ ನಮಗೆ ಬಾರ್ಡರ್, ನಮ್ಮ ಪಲ್ಲು ಬಂದುಬಿಟ್ಟು ಸೊ ಇದು ಈ ಥರ ಬರುತ್ತೆ. ಫುಲ್ ಇದು ನಮಗೆ ಪಲ್ಲು ಬರುತ್ತೆ. ಸ್ಯಾರಿ ಫುಲ್ಲು ಈ ರೀತಿ ಬರುತ್ತೆ. ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಯಾರಿಗಾದ್ರೂ ಬೇಕು ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ, ಖಂಡಿತವಾಗ್ಲೂ ಕೊರಿಯರ್ ಮಾಡ್ತೀವಿ. All over India free shipping charge ಇರುತ್ತೆ. ಸೊ ಇದರಲ್ಲೇ ರೆಡ್ ಕಲರು, ಇದು ತುಂಬ ಚೆನ್ನಾಗಿದೆ. ಸೇಮ್ ಇದು ಪಿಂಕ್, ಇದು red, same design, same pattern ಇದೆ. ಹಾಗೆ ಸೇಮ್ ರೇಟ್ ಇದೆ. ಹಾಗೆ ಇದರಲ್ಲೂ ಮೂರು ಕಲರ್ಸ್ ಇದೆ. ಇದು ಮೂರು ಕಲರ್ಸ್ ಇದೆ. ಯಾರಿಗಾದ್ರೂ ಬೇಕು ಅಂದರೆ ಸ್ಕ್ರೀನ್ಶಾಟ್ ತೊಗೊಳ್ಳಿ.
ಹಾಗೆ ನಿಮಗೆ ಕಲಂಕಾರಿ ಬ್ಲೌಸು ಬಗ್ಗೆ ಗೊತ್ತೇ ಇರುತ್ತೆ, ಸುಮಾರು ಜನಕ್ಕೆ ಗೊತ್ತಿರುತ್ತೆ, ಸುಮಾರು ಜನಕ್ಕೆ ಗೊತ್ತೇ ಇಲ್ಲ. ಸೊ ಏನಪ್ಪ ಕಲಂಕಾರಿ ಬ್ಲೌಸ್ ಅಂದರೆ, ಇದರಲ್ಲಿ ನಾನು ಒಂದು 4 ಪೀಸು ಸ್ಟಾಕ್ ಮಾಡಿದ್ದೀನಿ ನೋಡಿ. ಒಂದೇ ಕಲರಲ್ಲಿ ಎರಡೆರಡು ಪೀಸ್ ಥರ ತೊಗೊಂಡು ಬಂದಿದ್ದೀನಿ. ಒಂದೊಂದು ಇದಕ್ಕೆ ನಮಗೆ 800, 850 ರುಪೀಸ್ ಆ ಥರ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ. ನಾವು ಒಂದು ಬ್ಲೌಸ್ ಹೊಲ್ಸಿದ್ರೆ ಎಲ್ಲ ಸ್ಯಾರಿಗೂ ಮ್ಯಾಚ್ ಮಾಡ್ಕೋಬೋದು. ನಮಗೆ ಇದರಲ್ಲಿ ಎಷ್ಟು ಕಲರ್ಸ್ ಇದೆ ನೋಡಿ, ಇಷ್ಟು ಕಲರ್ ಸೀರೆ ಕೂಡ ನಾವು ಮ್ಯಾಚ್ ಮಾಡ್ಕೊಂಡು ಹಾಕೋಬೋದು. Gold, silver, brown, green, purple, ಇಷ್ಟು ಕಲರ್ಗೂ ನಾವು ಸ್ಯಾರಿಗೆ ವೇರ್ ಮಾಡ್ಬೋದು. ಒಂದು ಬ್ಲೌಸ್ ಹೊಲ್ಸ್ಕೊಂಡ್ರೆ ಸುಮಾರು ಸ್ಯಾರಿಗೆ ನಾವು ಮ್ಯಾಚ್ ಮಾಡ್ಕೋಬೋದು. ಹಾಗಾಗಿ ಈ ಬ್ಲೌಸು ತುಂಬ ಟ್ರೆಂಡಲ್ಲಿ ತುಂಬ ಜನ ಯೂಸ್ ಮಾಡ್ತಾರೆ, ತುಂಬ ಜನನೇ ಈ ರೀತಿ ಹಾಕ್ಕೊಳ್ತಾರೆ. ಯಾಕೆಂದರೆ ಪ್ರತಿ ಸ್ಯಾರಿಗೂ ಬ್ಲೌಸ್ ಹೊಲ್ಸೋದು ಆಗಲ್ಲ ಅಂತ ಹೇಳಿ ಒಂದನ್ನೇ ಈ ರೀತಿ ಚೆನ್ನಾಗಿ ಹೊಲ್ಸ್ಕೊಂಡ್ಬಿಡ್ತಾರೆ. ನಂತರ ಅದನ್ನು ಎಲ್ಲದಕ್ಕೂ ಮ್ಯಾಚ್ ಮಾಡ್ಕೊಳ್ಳೋದಕ್ಕೋಸ್ಕರ ಕಲಂಕಾರಿ ಬ್ಲೌಸ್ ಅಂತ ತಗೋತಾರೆ. ತುಂಬ ಚೆನ್ನಾಗಿ ಬರುತ್ತೆ. ಸೊ ಇದು ಬೇಕಂದ್ರೂ ಕೂಡ ಸ್ಕ್ರೀನ್ಶಾಟ್ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿದೆ. 850 ರುಪೀಸ್ ಬೀಳುತ್ತೆ ನಿಮಗೆ. ಯಾರಿಗಾದ್ರೂ ಬೇಕಂದರೆ ತಗೊಳ್ಳಿ. ಬ್ಲೌಸ್ಗೆ ಅಷ್ಟು ರೇಟಾ ಅಂತ ಅನ್ಕೋಬೋದು. ನೀವು ಹೋಗಿ ಮಾರ್ಕೆಟ್ಗಳಲ್ಲೂ ವಿಚಾರಿಸಿ ನೋಡಿ, ಇಲ್ಲ ಶಾಪಲ್ಲಿ ನೋಡಿ, ಇಲ್ಲ ಆನ್ಲೈನಲ್ಲಿ ಕೂಡ ನೋಡ್ಕೋಬೋದು ನೀವು ಕಲಂಕಾರಿ ಬ್ಲೌಸ್ನ ಯಾವ ರೀತಿ ಬರುತ್ತೆ ಅಂತ ಹೇಳಿ. ಇದು ಕ್ವಾಲಿಟಿ ಅಷ್ಟೇ ತುಂಬ ಚೆನ್ನಾಗಿದೆ. ಹಾಗೆ ಬ್ಲೌಸ್ ಕೂಡ ಡಿಸೈನ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಇಲ್ಲಿ ನಮಗೆ ಗೋಲ್ಡ್ ವಯರಿಂಗಲ್ಲಿ ವೈರ್ ನೋಡಿ ಈ ರೀತಿ ನೀಟಾಗಿ ಡಿಸೈನ್ ಮಾಡಿಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿರುತ್ತೆ, ತುಂಬ ಎಲ್ಲ ಸ್ಯಾರಿಗೂ ಮ್ಯಾಚ್ ಆಗುತ್ತೆ. ಹಾಗೆ ಅದರಲ್ಲೇ ನಾನು ಕಲಂಕಾರಿ ಬ್ಲೌಸಲ್ಲಿ ಬ್ಲೂ ಕೂಡ ತೊಗೊಂಡು ಬಂದಿದ್ದೀನಿ. ಇದು ಅಷ್ಟೇ ನಮಗೆ ಸುಮಾರು ಸ್ಯಾರಿಗೆ ಮ್ಯಾಚ್ ಆಗುತ್ತೆ. ಈ ಥರದ್ದು ಒಂದು ಬ್ಲೌಸ್ ಹೊಲ್ಸ್ಕೊಂಡ್ರೆ ನಾವು ಎಷ್ಟು ಸೀರೆಗಳಿಗಾದರೂ ಹಾಕ್ಕೋಬೋದು. ಇಷ್ಟು ಡಿಸೈನ್ಸ್ ಇರುತ್ತೆ, ಅಷ್ಟಕ್ಕೂ ಮ್ಯಾಚ್ ಮಾಡ್ಕೋಬೋದು. ಪ್ಲೈನ್ ಆಗಿರ್ಬೋದು, ವರ್ಕ್ ಸೀರೆ ಆಗಿರ್ಬೋದು, ಯಾವುದೇ ರೀತಿ ಸೀರೆಗಳಿಗಾಗಿರ್ಬೋದು ಮ್ಯಾಚ್ ಮಾಡ್ಕೋಬೋದು. ಇದು ಕೂಡ ಅಷ್ಟೇ ಸೇಮ್ ಪ್ರೈಸು. ಇದು ಅಷ್ಟು ಬೇಕಾದ್ರೂ ಸ್ಕ್ರೀನ್ಶಾಟ್ ತೊಗೊಳ್ಳಿ. ಸೊ ಇದಿಷ್ಟು ನ್ಯೂ ಕಲೆಕ್ಷನ್ಸ್ ಸ್ಯಾರೀಸು, ಬ್ಲೌಸು. ಯಾರಿಗಾದರೂ ಬೇಕು ಅಂದರೆ ಬೇಗ ಬೇಗ ಆರ್ಡರ್ ಮಾಡ್ಕೊಳ್ಳಿ. ಆಫ್ಲೈನಲ್ಲೂ ಖಾಲಿ ಆಗ್ತಾ ಇರುತ್ತೆ, ಆನ್ಲೈನಲ್ಲೂ ಇನ್ನೂ ಆನ್ಲೈನ್ಗೆ ಅಷ್ಟು ಇದಾಗಿಲ್ಲ. ಯಾರಿಗಾದ್ರೂ ಬೇಕು ಅಂದರೆ ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ವಾಟ್ಸಪ್ಪಲ್ಲಿ ನಮಗೆ ವಾಟ್ಸಪ್ ಮೂಲಕ ನಮಗೆ ಮೆಸೇಜ್ ಹಾಕಿ, ಹಾಗೆ ಸ್ಕ್ರೀನ್ಶಾಟ್ ಕಳಿಸಿ. ಆನ್ಲೈನ್ ಪೇಮೆಂಟ್ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಆಫ್ಲೈನಲ್ಲಿ ಮನೆ ಹತ್ರ ಬಂದು ಪರ್ಚೇಸ್ ಮಾಡೋದಿದ್ದರೆ ಮಾಡ್ಬೋದು, ಇಲ್ಲ ಅಂದರೆ ನಿಯರ್ ಯಾರಾದರೂ ಇದ್ದರೆ ಹೇಳಿ ತೊಗೊಂಡು ಬಂದು ಕೊಡ್ತೀನಿ. Thank you for watching. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.